ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ನಾವು ಚಪಾತಿನ ಪ್ರತಿದಿನ ಮಾಡ್ತಾ ಇರ್ತೀವಿ, ಸಾದಾ ಚಪಾತಿನ ಮಾಡ್ತೀವಿ. ಇವತ್ತು ಪಾಲಕ್ ಸೊಪ್ಪಿನ ಚಪಾತಿ, ಅದರಲ್ಲೂ ಇನ್ನೊಂದು ವಿಶೇಷ ಏನು ಅಂದರೆ ಈ ಪಾಲಕ್ ಸೊಪ್ಪಿನ ಚಪಾತಿಗೆ ಪನ್ನೀರನ್ನು ಸಹ ಹಾಕಿ ಮಾಡ್ತಾ ಇರೋದ್ರಿಂದ ರುಚಿ ಮತ್ತಷ್ಟು ಚೆನ್ನಾಗಿರುತ್ತೆ. ಹಾಗಿದ್ರೆ ಬನ್ನಿ, ಪಾಲಕ್ ಸೊಪ್ಪು ಹಾಗೆ ಪನ್ನೀರನ್ನು ಉಪಯೋಗಿಸಿ ಯಾವ ರೀತಿಯಾಗಿ ಡಿಫ್ರೆಂಟ್ ರುಚಿನಲ್ಲಿ ಚಪಾತಿನ ತಯಾರು ಮಾಡೋದು ಅಂತ ಈಗ ನೋಡ್ಕೊಳ್ಳೋರಂತೆ. ಪಾಲಕ್ ಸೊಪ್ಪಿನ ಚಪಾತಿ ಮಾಡೋದಕ್ಕೋಸ್ಕರ ತಾವಿಲ್ಲಿ ನೋಡ್ತಾ ಇರ್ಬೋದು, ಒಂದು ಚಿಕ್ಕ ಕಟ್ಟಷ್ಟು ಪಾಲಕ್ ಸೊಪ್ಪನ್ನು ನೀಟಾಗಿ ಬಿಡಿಸಿ ತೊಳೆದು ಸಿದ್ಧ ಮಾಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ 100 ಗ್ರಾಮಷ್ಟು ಪನ್ನೀರನ್ನು ತಗೊಂಡು ಈ ರೀತಿ ಕ್ಯೂಬ್ಸ್ ಆಗಿ ಕಟ್ ಮಾಡಿರ್ತಕ್ಕಂಥದ್ದು. ಈಗ ಈ ಎರಡು ಪದಾರ್ಥನೂ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಬೇಕಾಗತ್ತೆ. ಅದಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ನ ತಗೊಂಡು ಮಿಕ್ಸಿ ಜಾರ್ಗೆ 100 ಗ್ರಾಮಷ್ಟು ಪನ್ನೀರನ್ನು ಹಾಕಿ, ಜೊತೆಗೆ ಅರ್ಧ ಇಂಚಷ್ಟು ತುರಿದಂಥ ಹಸಿ ಶುಂಠಿನ ಹಾಕಿ, ಹಾಗೆ 4 ಹಸಿಮೆಣಸಿನಕಾಯಿನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಮುರಿದು ಬಳಸ್ತಾ ಇರ್ತಕ್ಕಂಥದ್ದು. ಈ ಎಲ್ಲ ಪದಾರ್ಥಗಳ ಜೊತೆಗೇ ನಾವು ತೊಗೊಂಡಂಥ ಒಂದು ಚಿಕ್ಕ ಕಟ್ಟಳತೆಯ ಪಾಲಕ್ ಸೊಪ್ಪನ್ನು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಚಿಕ್ಕದಾಗಿ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಈಗ ಈ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಇದನ್ನೆಲ್ಲ ಬಹಳ ನುಣ್ಣಿಗೆ, ಅಂದರೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನುಣ್ಣಿಗೆ ರುಬ್ಕೊಬೇಕಾಗತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಮಿಕ್ಸಿ ಜಾರ್ಗೆ ಹಾಕ್ದಂಥ ಸೊಪ್ಪು ಮಿಕ್ಕೆಲ್ಲ ಪದಾರ್ಥನೂ ಈ ಒಂದು ಅದಕ್ಕೆ ನುಣ್ಣಿಗೆ ರುಬ್ಬಿರ್ತಕ್ಕಂಥದ್ದು. ಈ ರೀತಿಯಾಗಿ ಇದನ್ನೆಲ್ಲ ರುಬ್ಬಾದ ನಂತರ ಈಗ ಮತ್ತೊಂದು ಬಟ್ಲನ್ನ ತೊಗೊಂಡು ಬಟ್ಲಿಗೆ 2 ಕಪ್ಪಳತೆಯ ಗೋಧಿ ಹಿಟ್ಟನ್ನು ಹಾಕಿ, ಹಾಗೆ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಬಳಸ್ತಾ ಇರ್ತಕ್ಕಂಥದ್ದು. ಉಪ್ಪು ಹಾಗೆ ಹಿಟ್ಟು ಎರಡು ಚೆನ್ನಾಗಿ ಬೆರೆಯೋ ಹಾಗೆ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡಿ ಈಗ ಇದನ್ನು ನೀರಾಗಿ ಕಲಿಸ್ಕೋಬೇಕಲ್ವಾ. ನೀರಿಗೆ ಬದಲು ನಾವು ಮಿಕ್ಸಿ ಜಾರಲ್ಲಿ ರುಬ್ಬಿದಂಥ ಪಾಲಕ್ ಸೊಪ್ಪಿನ ಪೇಸ್ಟನ್ನು ಹಾಕ್ಕೋಬೇಕಾಗತ್ತೆ. ಒಟ್ಟಿಗೆ ಈ ಒಂದು ಪೇಸ್ಟನ್ನು ಹಾಕೋಕ್ಕೆ ಹೋಗ್ಬಿಡಿ, ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಿಸ್ಕೋಬೇಕಾಗತ್ತೆ. ಈ ರೀತಿ ಸ್ವಲ್ಪ ಸ್ವಲ್ಪನೇ ಪೇಸ್ಟನ್ನು ಹಾಕಿ ಕಲಿಸ್ಕೋಬೇಕು. ಪೇಸ್ಟನ್ನು ಹಾಕಿ ಕಲಸಾದ ನಂತರ ಅವಶ್ಯಕತೆ ಇದ್ದರೆ ಮಾತ್ರ ನೀರನ್ನು ಬಳಸಬೇಕಾಗತ್ತೆ. ಒಟ್ಟಿನಲ್ಲಿ chapati ಹಿಟ್ಟು ಯಾವ ಹದಕ್ಕೆ ಬರುತ್ತೋ ಆ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕು. ಒಟ್ಟಾರೆಯಾಗಿ ಈಗ ಮಿಕ್ಸಿ ಜಾರಲ್ಲಿ ರುಬ್ಬಿದಂಥ ಪಾಲಕ್ ಸೊಪ್ಪಿನ ಪೇಸ್ಟು ಕಂಪ್ಲೀಟಾಗಿ ಹಿಟ್ಟು ಕಲಸೋದಕ್ಕೆ ಹಾಕಾಯಿತು. ನೋಡೋಣ, ಈ ಒಂದು ಪೇಸ್ಟಲ್ಲೇ ಹಿಟ್ಟು ಕಲಸೋದಕ್ಕೆ ಬೇಕಾದಂಥ ಹದ ಸಿಗುತ್ತಾ ಅಥವಾ ಇನ್ನೂ ನೀರು ರಿಕ್ವೈರ್ಮೆಂಟ್ ಆಗುತ್ತಾ ಅಂತ ಕಲಸಾದ ನಂತರ ನೋಡೋರಂತೆ. ಪಾಲಕ್ ಸೊಪ್ಪಿನ ಪೇಸ್ಟನ್ನು ಸಹ ಹಾಕಿ ಕಲಸಾದ ನಂತರ ಇನ್ನೂ ನೀರು ಅವಶ್ಯಕತೆ ಇದೆ. ಎಷ್ಟು ನೀರು ಹಾಕ್ತೀವಿ ಅಂತ ನೀರನ್ನು ಸಹ ಬಳಸಾದ ನಂತರ ತಿಳಿಸ್ತೀವಿ. ಯಾಕೆಂದರೆ ಅಳತೆ ಅನ್ನೋದು ಬಹಳ ಮುಖ್ಯ.
ನೋಡಿ, ಇಲ್ಲಿ ಕಂಪ್ಲೀಟಾಗಿ ರುಬ್ಬಿದಂಥ ಪಾಲಕ್ ಸೊಪ್ಪಿನ ಪೇಸ್ಟು ಜೊತೆಗೆ ಒಂದು 50 mlನಷ್ಟು ನೀರನ್ನು ಹಾಕಿ chapati ಹಿಟ್ಟನ್ನು ಈ ಒಂದು ಹದಕ್ಕೆ ಕಲಸಿರ್ತಕ್ಕಂಥದ್ದು. ಸ್ವಲ್ಪ ನೀರು ಏರುಪೇರಾಗ್ಬೋದು, ನೀವು ಕಲಸ್ಬೇಕಾದ್ರೆ ನೋಡಿಕೊಂಡು ಈ ಒಂದು ಹದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ 1 ಟೀ ಸ್ಪೂನಷ್ಟು ಎಣ್ಣೆನ ಹಾಕಿ ಮತ್ತೊಮ್ಮೆ ಕಲಸ್ಬೇಕಾಗತ್ತೆ. ಈ ರೀತಿಯಾಗಿ ಎಣ್ಣೆನೂ ಹಾಕಿ ಚೆನ್ನಾಗಿ ಹಿಟ್ಟನ್ನು ಕಲಸಾದ ನಂತರ ಒಂದು ತಟ್ಟೆನ ಮುಚ್ಚಿ ಒಂದು 10ರಿಂದ 15 ನಿಮಿಷ ಹಾಗೆ ಇಡೋಣ. ಹಿಟ್ಟು ಮತ್ತಷ್ಟು ಸಾಫ್ಟ್ ಆಗುತ್ತೆ, chapati ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸರಿಸುಮಾರು ಒಂದು 10 ನಿಮಿಷಗಳ ಕಾಲ ನೀಟಾಗಿ ಹಿಟ್ಟು ಹೊಂದ್ಕೊಂಡಿರ್ತಕ್ಕಂಥದ್ದು. ಈಗ ಮೃದುವಾದಂಥ ಹಿಟ್ಟಿಂದ ಚಪಾತಿಗಳನ್ನ ಲಟ್ಟಿಸಿ ಬೇಯಿಸ್ಕೊಳ್ಳೋಣ ಬನ್ನಿ. chapati ಲಟ್ಸೋದಕ್ಕೆ ಮೊದಲು ನೀವು ಮೊದಲೇ ಈ ರೀತಿ ಉಂಡೆಗಳನ್ನ ತಯಾರು ಮಾಡಿಕೊಂಡ್ರೆ ಎಲ್ಲ ಚಪಾತಿಗಳು ಒಂದೇ ಸೈಜಲ್ಲಿ ಬರುತ್ತೆ ಮತ್ತು ಮೊದಲೇ ನಿಮಗೆ ಎಷ್ಟು chapati ಆಗುತ್ತೆ ಅಂತ ಗೊತ್ತಾಗ್ಬಿಡುತ್ತೆ. ನೋಡಿ, ಕಲಸಿದಂಥ ಹಿಟ್ಟಿಂದ ಒಟ್ಟಾರೆಯಾಗಿ ಈ ರೀತಿ ಉಂಡೆ ಮಾಡಿರ್ತಕ್ಕಂಥದ್ದು. ಸರಿಸುಮಾರು 8ರಿಂದ 10 ಉಂಡೆಗಳಾಗ್ತವೆ. ಅಂದರೆ 8ರಿಂದ 10 ಚಪಾತಿನ ನಾವು ಸಿದ್ಧ ಮಾಡ್ಕೋಬೋದು. ಬನ್ನಿ ಆಗಿದ್ರೆ ಒಂದೊಂದೇ ಉಂಡೆನ ತಗೊಂಡು ಚಪಾತಿನ ಲಟ್ಟಿಸಿ ಬೇಯಿಸೋಣ. ಯಾವ ರೀತಿಯಾಗಿ chapati ಸಿದ್ಧವಾಗುತ್ತೆ ಅಂತ ನೋಡೋಣ. ಉಂಡೆನ ಅದ್ದಿ ತದನಂತರ ಹುರುಟ್ಕೋಬೇಕಾಗತ್ತೆ. ಆಗ ಮಣೆಗೆ ಮತ್ತು ಲಟ್ಟಣಿಗೆಗೆ ಅಂಟೋದಿಲ್ಲ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಚಪಾತಿನ ಹುರುಟ್ಕೋಬೋದು ಅಂತ. ತಮ್ಮ ಕೈಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ರೌಂಡ್ಗೆ ಅಷ್ಟು ತೆಳ್ಳಿಗೆ ಹುರುಟ್ಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ. chapati ಹಿಟ್ಟನ್ನು ಲಟ್ಸಾಯ್ತಲ್ವಾ, ಬನ್ನಿ ಈಗ ಕಾವಲಿ ಮೇಲೆ ಹಾಕಿ ಚಪಾತಿನ ಸಿದ್ಧ ಮಾಡ್ಕೊಳ್ಳೋಣ. ಈಗಿಲ್ಲಿ ಚಪಾತಿನ ಬೇಯಿಸೋದಕ್ಕೋಸ್ಕರ ಒಂದು ಕಾವಲಿನ ಬಿಸಿ ಮಾಡ್ಕೊಂಡಿರ್ತಕ್ಕಂಥದ್ದು. ಕಾವಲಿ ಬಿಸಿಯಾಗಿದೆ, ಹೈ ಫ್ಲೇಮ್ನಲ್ಲೇ ಬಿಸಿ ಮಾಡ್ಕೊಳ್ಳಿ. ಚಪಾತಿನ ಬೇಯಿಸಬೇಕಾದ್ರೆ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸ್ಕೊಳ್ಳಿ. ಪ್ರತಿ 30 ಸೆಕೆಂಡ್ಗೊಮ್ಮೆ ಚಪಾತಿನ ತಿರುಗಿಸ್ತಾ ಇರಬೇಕಾಗುತ್ತೆ, ಮತ್ತೊಂದು ಕಡೆ ಮತ್ತೊಂದು ಕಡೆ. ಈಗ ಒಂದು 30 ಸೆಕೆಂಡ್ ಒಂದು ಕಡೆ chapati ಬೆಂದಿದೆ, ಮತ್ತೊಂದು ಕಡೆ ತಿರುಗಿಸ್ಕೊಳ್ಳೋಣ. chapati ಬೇಯೋದಕ್ಕೆ ಮೇಲೆ ಹಾಗೆ ಮತ್ತು ಒಂದು ಕಡೆಯೂ ಸಹ ಎಣ್ಣೆ ಬೇಯೋದಕ್ಕೆ ಸುತ್ತ ಹಾಕ್ಕೋಬೇಕಾಗತ್ತೆ. ಎಣ್ಣೆನ ತಮ್ಮ ಇಚ್ಛಾನುಸಾರ ಏರುಪೇರು ಹಾಕ್ಬೋದು. ಈಗ ಮತ್ತೊಂದು ಕಡೆಯೂ 30 ಸೆಕೆಂಡ್ ಬೆಂದಿರ್ತಕ್ಕಂಥದ್ದು.
ಈ ರೀತಿಯಾಗಿ ಪ್ರತಿ 30 ಸೆಕೆಂಡ್ಗೆ ಒಮ್ಮೆ ತಿರುಗಿಸ್ಬೇಕು. ಮತ್ತೊಂದು ಕಡೆಯೂ ಎಣ್ಣೆ ಹಾಕಬೇಕಾಗತ್ತೆ. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ A, D, E ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. 100% ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಒಂದು ಕಡೆ ಒಂದು ನಿಮಿಷ ಬೆಂದಾಯಿತು, ಮತ್ತೊಂದು ಕಡೆನೂ ಒಂದು ಅರ್ಧ ನಿಮಿಷ ಬೆಂದಾಗಿದೆ. ಇನ್ನೊಂದು 30 ಸೆಕೆಂಡು ಬೆಂದರೆ ಖಂಡಿತ ಎರಡು ಕಡೆಯೂ ಚಪಾತಿ ಬೆಂದ ಹಾಗೆ. ಈಗ ಬೆಂದಂಥ ಚಪಾತಿನ ಕಾವಲಿಂದ ಹೊರತೆಗೆಯೋಣ. ನೋಡ್ತಾ ಇದ್ರಲ್ಲ ವೀಕ್ಷಕರೇ, ಪಾಲಕ್ ಸೊಪ್ಪು, ಪನ್ನೀರು, ಗೋಧಿ ಹಿಟ್ಟನ್ನು ಉಪಯೋಗಿಸಿ ಎಷ್ಟು ಸೊಗಸಾದಂಥ ಚಪಾತಿನ ಸಿದ್ಧ ಮಾಡಿದ್ದೀವಿ ಅಂತ ಹೇಳ್ಬೇಕಂದ್ರೆ ಚಪಾತಿನ ಹಾಗೆ ಬರೀದೇ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಹಾಗಿದ್ರೆ ಇವತ್ತು ಈ ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ ಈ ಪಾಲಕ್ ಸೊಪ್ಪು ಹಾಗೆ ಪನ್ನೀರನ್ನು ಉಪಯೋಗಿಸಿ ಮಾಡಿದಂಥ ಚಪಾತಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.